ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅರಣ್ಯಕಾಂಡದಲ್ಲಿ ಶ್ರೀರಾಮನು ಅಗಸ್ತ್ಯ ಮುನಿಯ ಆಶ್ರಮಕ್ಕೆ ಹೋದದ್ದು ಎಂಬ 11ನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ರೀತಿಯಲ್ಲಿ ಸೀತಾ ಲಕ್ಷ್ಮಣ ಸಮೇತನಾದ ಶ್ರೀರಾಮನು ಮುಂದುಗಡೆಯಲ್ಲಿ ನಡೆಯುತ್ತಾ ತನ್ನ ಹಿಂದೆ ಸೀತಾದೇವಿಯು ಆಕೆಯ ಹಿಂದುಗಡೆಯಲ್ಲಿ ಲಕ್ಷ್ಮಣನು ಬರುತ್ತಿರಲು ಮಾರ್ಗದಲ್ಲಿರುವ ನಾನಾ ವಿಧವಾದ ಪರ್ವತಗಳನ್ನು, ನದಿಗಳನ್ನು, ವನಗಳನ್ನು, ಕೊಳಗಳನ್ನು, ರಮ್ಯವಾದ ಮೊಳಲೊಟ್ಟುಗಳನ್ನು, ಅಲ್ಲಲ್ಲಿ ಇದ್ದ ಸಾರಸ, ಜೊನ್ನವಕ್ಕಿ, ನವಿಲು, ಹಂಸ, ಪಾರಾವತ, ಹರಗಿಣಿ, ಚಕ್ರವಾಕ ಮೊದಲಾದ ಪಕ್ಷಿಗಳನ್ನು, ಕಾಡುಕೋಣ, ಕಾಡುಹಂದಿ, ಕಾಡಾನೆ ಮೊದಲಾದ ಮೃಗಜಾತಿಗಳನ್ನು ನೋಡುತ್ತಾ ಬಹುದೂರ ನಡೆದು ಸಾಯಂಕಾಲದ ಹೊತ್ತಿಗೆ ಒಂದು ಗಾವುದ ಉದ್ದವಿರುವ ಮನೋಹರವಾದ ಒಂದು ಕೆರೆಯನ್ನು ಕಂಡನು. ಅನೇಕ ತಾವರೆಗಳಿಂದಲೂ ನೀರಾನೆ, ಸಾರಸ ಪಕ್ಷಿ, ಕೊಳರ್ವಕ್ಕಿ, ನೀರುಕೋಳಿ ಮೊದಲಾದ ಜಲಚರ ಪ್ರಾಣಿಗಳಿಂದಲೂ ಮನೋಹರವಾಗಿ ನಿರ್ಮಲವಾದ ಉದಕವುಳ್ಳ ಆ ಕೆರೆಯಲ್ಲಿ ರಮಣೀಯವಾದ ಗೀತಧ್ವನಿಯು ತಾಳ ಮದ್ದಳ ವೀಣಾ ಧ್ವನಿಗಳು ಕೇಳಲ್ಪಡುತ್ತಿದ್ದವು. ಅದನ್ನು ಕೇಳಿ ರಾಮಲಕ್ಷ್ಮಣರು ಅತ್ಯಂತ ಆಶ್ಚರ್ಯಪಟ್ಟು ಸಮೀಪದ ಆಶ್ರಮದಲ್ಲಿದ್ದ ಧರ್ಮಭೃತನೆಂಬ ಒಬ್ಬ ಮುನಿಯನ್ನು ಕುರಿತು, ಮುನಿಗಳೇ, ಈ ಕೆರೆಯ ಮಧ್ಯದಲ್ಲಿ ತಾಳಾದಿ ವಾದ್ಯಧ್ವನಿಗಳು ಕೇಳಿಸುತ್ತಿವೆ, ಇದಕ್ಕೆ ಕಾರಣವೇನು? ನಿರ್ಮಾನುಷವಾದ ಈ ಸ್ಥಳದಲ್ಲಿ ಹುಟ್ಟುವ ಈ ಧ್ವನಿಯನ್ನು ಕೇಳಿ ನಮಗೆ ಮಹತ್ತಾದ ಆಶ್ಚರ್ಯ ಉಂಟಾಗಿದೆ. ಇದರ ವೃತ್ತಾಂತವನ್ನು ಹೇಳಬೇಕು ಎಂದು ಕೇಳಿದರು. ಆ ಮುನೀಶ್ವರನು, ಶ್ರೀರಾಮ, ಈ ತಟಾಕವು ಪಂಚಾಪ್ಸರವೆಂದು ಖ್ಯಾತಿಗೊಂಡಿದೆ. ಇದು ಯಾವಾಗಲೂ ಬತ್ತುವುದಿಲ್ಲ. ಪೂರ್ವದಲ್ಲಿ ಮಾಂಡಕರ್ಣಿ ಎಂಬ ಮುನಿಯು ಇದನ್ನು ನಿರ್ಮಿಸಿದನು. ಆ ಮುನೀಶ್ವರನು 10,000 ವರುಷ ವಾಯುವನ್ನೇ ಆಹಾರ ಮಾಡಿಕೊಂಡು ಈ ತಟಾಕದ ತೀರದಲ್ಲಿ ತಪಸ್ಸು ಮಾಡುತ್ತಿದ್ದನು. ಅದನ್ನು ನೋಡಿ ಇಂದ್ರಾದಿ ದೇವತೆಗಳು ಆತನು ದಿಕ್ಪಾಲಕರಲ್ಲಿ ಒಬ್ಬರ ಲೋಕವನ್ನು ಬಯಸಿ ಉಗ್ರ ತಪಸ್ಸನ್ನು ಮಾಡುತ್ತಾನೆಂದೆಣಿಸಿ ಆತನ ತಪಸ್ಸಿಗೆ ವಿಘ್ನವನ್ನು ಮಾಡಬೇಕೆಂದು ಮಿಂಚಿನ ಹೊಳೆಯಂತೆ ಶರೀರ ಕಾಂತಿಯುಳ್ಳ 5 ಮಂದಿ ಮುಖ್ಯರಾದ ಅಪ್ಸರ ಸ್ತ್ರೀಯರನ್ನು ಕಳುಹಿಸಿದರು. ಆ ಸ್ತ್ರೀಯರು ಮಾಂಡಕರ್ಣಿ ಮುನೀಶ್ವರನ ಸಮೀಪಕ್ಕೆ ಬರಲು ಆತನು ಅವರ ರೂಪ ಲಾವಣ್ಯಗಳನ್ನು ಕಂಡು ಮನಸೋತನು. ಈ ತಟಾಕದಲ್ಲಿ ಅವರೈದು ಮಂದಿಗೂ 5 ಶಯ್ಯಾಗ್ರಹಗಳನ್ನು ಆ ಮುನಿಯು ರಹಸ್ಯವಾಗಿ ನಿರ್ಮಿಸಿದನು. ಆ ಮನೆಗಳಲ್ಲಿ ಅವರನ್ನು ಗೋಪ್ಯವಾಗಿಟ್ಟು ತನಗೆ ಯೌವನವನ್ನು ತಪಸ್ಸಾಮರ್ಥ್ಯದಿಂದ ಉಂಟು ಮಾಡಿಕೊಂಡು ಯಥೇಷ್ಟವಾಗಿ ಕ್ರೀಡಿಸಿಕೊಂಡಿದ್ದಾನೆ.
ಆದ್ದರಿಂದ ಇಲ್ಲಿ ಸ್ತ್ರೀಯರ ಗಾನಧ್ವನಿಯು ಅದಕ್ಕನುಸಾರವಾದ ತಾಳಮದ್ದಳ ಧ್ವನಿಗಳು ಕೇಳಿಸುತ್ತಿವೆ ಎಂದು ಹೇಳಿದನು. ಆ ಮಾತನ್ನು ಕೇಳಿ ಶ್ರೀರಾಮನು ಅತ್ಯಂತ ಆಶ್ಚರ್ಯಪಟ್ಟನು. ಅವನು ಸೀತಾ ಲಕ್ಷ್ಮಣ ಸಮೇತನಾಗಿ ಆ ಆಶ್ರಮದಲ್ಲಿದ್ದ ಋಷಿಗಳು ಮಾಡಿದ ಸತ್ಕಾರವನ್ನು ಕೈಗೊಂಡು ಒಂದು ಆಶ್ರಮದಲ್ಲಿ 10 ತಿಂಗಳು, ಮತ್ತೊಂದು ಆಶ್ರಮದಲ್ಲಿ 1 ವರ್ಷವು, ಮತ್ತೊಂದು ಆಶ್ರಮದಲ್ಲಿ 4 ತಿಂಗಳು, ಒಂದು ಆಶ್ರಮದಲ್ಲಿ 6 ತಿಂಗಳು, ಮತ್ತೊಂದು ಆಶ್ರಮದಲ್ಲಿ 3 ತಿಂಗಳು, ಈ ರೀತಿಯಲ್ಲಿ 10 ವರುಷಗಳನ್ನು ಕಳೆದನು. ಆ ಬಳಿಕ ಸುತೀಕ್ಷ್ಣ ಮುನೀಶ್ವರನ ಆಶ್ರಮಕ್ಕೆ ಬಂದನು. ಅಲ್ಲಿ ಕೆಲವು ಕಾಲವಿದ್ದು ಒಂದು ದಿನ ಆ ಮುನೀಶ್ವರನನ್ನು ಕುರಿತು, ಮುನೀಶ್ವರರೇ, ಈ ದಂಡಕಾರಣ್ಯದಲ್ಲಿ ಅಗಸ್ತ್ಯ ಮುನಿಗಳಿದ್ದಾರೆ ಎಂದು ಕೇಳಿದ್ದೇನೆ. ಈ ಅರಣ್ಯವು ಅತಿ ವಿಶಾಲವಾಗಿರುವುದರಿಂದ ಅವರೆಲ್ಲಿದ್ದಾರೋ ತಿಳಿಯದಾಗಿದೆ. ಅಗಸ್ತ್ಯ ಮುನೀಶ್ವರರ ಕೃಪೆಯನ್ನು ಪಡೆಯುವುದಕ್ಕೋಸ್ಕರ ಆಶ್ರಮಕ್ಕೆ ಹೋಗಿ ಅವರನ್ನು ವಂದಿಸಿ ಸೇವೆಯನ್ನು ಮಾಡಿಕೊಂಡಿರಬೇಕೆಂದು ಅಪೇಕ್ಷಿಸುತ್ತೇನೆ. ಆ ಮಹರ್ಷಿಗಳಿರುವ ಕಡೆಯನ್ನು ಹೇಳಬೇಕು ಎಂದು ಕೇಳಿದನು. ಸುತೀಕ್ಷ್ಣ ಮುನಿಯು ಆತನನ್ನು ಕುರಿತು, ಶ್ರೀರಾಮ, ನಾನು ಈ ಸಂಗತಿಯನ್ನು ತಿಳಿಸಿ ಸೀತಾ ಲಕ್ಷ್ಮಣ ಸಮೇತನಾದ ನಿನ್ನನ್ನು ಅಗಸ್ತ್ಯ ಮುನೀಶ್ವರನ ಆಶ್ರಮಕ್ಕೆ ಕಳುಹಿಸಬೇಕೆಂದಿದ್ದೆನು. ದೈವಾಧೀನದಿಂದ ನಿನಗೂ ಈ ಬುದ್ಧಿಯು ಹುಟ್ಟಿತು. ನಾನು ಅಗಸ್ತ್ಯ ಮುನೀಶ್ವರನಿರುವ ಸ್ಥಳವನ್ನು ಹೇಳುತ್ತೇನೆ, ಕೇಳು. ಇಲ್ಲಿಗೆ ತೆಂಕಣ ದಿಕ್ಕಿನಲ್ಲಿ 4 ಗಾವುದ ದಾರಿಯಲ್ಲಿ ಅಗಸ್ತ್ಯ ಮುನಿಯ ಆಶ್ರಮವಿದೆ. ಆ ಆಶ್ರಮವು ಪರ್ವತಾದಿಗಳೇನೂ ಇಲ್ಲದ ನೆಲೆಗಾಡಾಗಿರುವುದು. ಇಲ್ಲಿಂದ 3 ಗಾವುದ ದೂರದಲ್ಲಿ ಅಗಸ್ತ್ಯ ಭ್ರಾತೃವಿನ ಆಶ್ರಮವಿದೆ. ಪಿಪ್ಪಲಿ ಮರಗಳು ಹೇರಳವಾಗಿರುವುದೇ ಅದಕ್ಕೆ ಕುರುಹು. ಆ ಆಶ್ರಮದಲ್ಲಿ ಕುಸುಮಿತವಾದ ಕಮಲಗಳಿಗೂ ಹಂಸ ಮುಂತಾದ ಪಕ್ಷಿಗಳಿಗೂ ಮೆರೆಯುವ ಕೆರೆಗಳಿರುವವು. ನೀನು ಸೀತಾ ಲಕ್ಷ್ಮಣ ಸಮೇತನಾಗಿ ಆ ಆಶ್ರಮದಲ್ಲಿ ಒಂದು ರಾತ್ರಿಯಿದ್ದು ಅಲ್ಲಿಂದ ಮುಂದೆ ತೆಂಕಲಾಗಿ ಹೋದರೆ ಒಂದು ಗಾವುದ ದಾರಿ ದೂರದಲ್ಲಿ ಅಗಸ್ತ್ಯ ಮುನೀಶ್ವರನ ಆಶ್ರಮವಿರುವುದು. ಆ ಆಶ್ರಮವು ಅತಿ ರಮಣೀಯವಾದದ್ದು. ಅಲ್ಲಿಗೆ ಹೋಗಬೇಕಾದ ಪಕ್ಷದಲ್ಲಿ ಇಂದೇ ಪ್ರಯಾಣ ಬೆಳೆಸು ಎಂದು ಹೇಳಿದನು. ಶ್ರೀರಾಮನು ಸೀತಾ ಲಕ್ಷ್ಮಣ ಸಮೇತನಾಗಿ ಸುತೀಕ್ಷ್ಣ ಮುನೀಶ್ವರನಿಗೆ ಪ್ರದಕ್ಷಿಣ ನಮಸ್ಕಾರಗಳನ್ನು ಮಾಡಿ ಹೊರಟು ಮಾರ್ಗದಲ್ಲಿ ಮೇಘಮಂಡಲಕ್ಕೆ ಸಮಾನವಾದ ಪರ್ವತಗಳನ್ನು, ವಿಚಿತ್ರವಾದ ವನಗಳನ್ನು, ಕೊಳಗಳನ್ನು, ನದಿಗಳನ್ನು ನೋಡುತ್ತಾ ಸುತೀಕ್ಷ್ಣನು ಹೇಳಿದ ಮಾರ್ಗಗೊಂಡು ನಡೆದು 3 ಗಾವುದ ದೂರ ಹೋದನು. ಅಲ್ಲಿ ಅಗಸ್ತ್ಯ ಮುನಿಯ ಭ್ರಾತೃವನ್ನು ಕಂಡು ಲಕ್ಷ್ಮಣನನ್ನು ಕುರಿತು ಹೀಗೆಂದನು: ಲಕ್ಷ್ಮಣ, ಇದೇ ಮಹಾತ್ಮನಾದ ಅಗಸ್ತ್ಯ ಭ್ರಾತೃವಿನ ಪುಣ್ಯಾಶ್ರಮವಾಗಿರಬೇಕು. ಈ ಆಶ್ರಮದಲ್ಲಿ ಫಲಪುಷ್ಪಗಳಿಂದ ಜೋತು ಬಿದ್ದಿರುವ ಮನೋಹರವಾದ ವೃಕ್ಷಗಳಿವೆ. ಪರಿಮಳಯುಕ್ತವಾದ ಹೋಮಧೂಮವು ಕಾಣಿಸುತ್ತಿದೆ. ಸಮೀಪದಲ್ಲಿ ಸಂಗ್ರಹ ಮಾಡಿದ ಸಮಿತ್ತುಗಳ ರಾಶಿಗಳಿವೆ. ಋಷಿಕುಮಾರರು ಕೊಯ್ದುಕೊಂಡು ಹೋದ ದರ್ಬೆಯ ಅವಶೇಷಗಳು ಕಾಣಿಸುತ್ತಿವೆ. ಇದೇ ಅಗಸ್ತ್ಯ ಭ್ರಾತೃವಿನ ಆಶ್ರಮವಾಗಿರಬೇಕು. ತೆಂಕಣ ದಿಗ್ಭಾಗದಲ್ಲಿ ಈ ಆಶ್ರಮವು ಅನೇಕ ಪುಣ್ಯಾತ್ಮರಿಗೆ ಆಶ್ರಯವಾಗಿದೆ. ಈ ಆಶ್ರಮವನ್ನು ಕುರಿತು ಒಂದು ಅದ್ಭುತವಾದ ಕಥಾವೃತ್ತಾಂತವನ್ನು ಕೇಳಿದ್ದೇನೆ. ಅದೇನೆಂದರೆ, ಇಲ್ಲಿ ಅಗಸ್ತ್ಯ ಮುನೀಶ್ವರನು ಬರುವುದಕ್ಕೆ ಮೊದಲು ವಾತಾಪಿ ಇಲ್ವಲರೆಂಬ ಇಬ್ಬರು ದುರಾತ್ಮರಾದ ರಾಕ್ಷಸರು ಬ್ರಾಹ್ಮಣ ವೇಷವನ್ನು ಧರಿಸಿಕೊಂಡು ಬ್ರಾಹ್ಮಣರನ್ನೇ ಕೊಂದು ತಿನ್ನುತ್ತಿದ್ದರು. ಇಲ್ವಲನು ತನ್ನ ಮನೆಯಲ್ಲಿ ಶ್ರಾದ್ದ ದಿವಸವೆಂದು ಹೇಳಿಕೊಂಡು ಅನೇಕ ಮಂದಿ ಬ್ರಾಹ್ಮಣರನ್ನು ಭೋಜನಕ್ಕೆ ಕರೆಯುತ್ತಿದ್ದನು. ಮೇಷದ ರೂಪವನ್ನು ತಾಳಿರುವ ತನ್ನ ತಮ್ಮನಾದ ವಾತಾಪಿಯನ್ನು ಸಂಹರಿಸಿ ಪಾಕ ಮಾಡಿ ಆ ಬ್ರಾಹ್ಮಣರಿಗೆ ಬಡಿಸುತ್ತಿದ್ದನು. ಅವರು ಭೋಜನ ಮಾಡಿದ ಮೇಲೆ ವಾತಾಪಿ ಹೊರಟು ಬಾ ಎಂದು ಕರೆಯುತ್ತಿದ್ದನು. ಅವನು ಅಷ್ಟು ಮಂದಿ ಬ್ರಾಹ್ಮಣರ ಹೊಟ್ಟೆಗಳನ್ನು ಭೇದಿಸಿಕೊಂಡು ಮೇಕೆಯಂತೆ ಅರಚುತ್ತಾ ಹೊರಟು ಬರುತ್ತಿದ್ದನು. ಅದರಿಂದ ಬ್ರಾಹ್ಮಣರು ಮೃತರಾಗಿ ಬೀಳುತ್ತಿದ್ದರು. ಈ ರೀತಿಯಲ್ಲಿ ಅನೇಕ ಮಂದಿ ಬ್ರಾಹ್ಮಣರನ್ನು ನಾಶ ಮಾಡಲು ಇಂದ್ರಾದಿ ದೇವತೆಗಳು ಅಗಸ್ತ್ಯ ಮುನೀಶ್ವರನ ಸಮೀಪಕ್ಕೆ ಹೋಗಿ ಇಲ್ವಲ ವಾತಾಪಿಗಳಿಂದ ಆಗುತ್ತಿದ್ದ ಉಪದ್ರವಗಳನ್ನು ನಿವೇದಿಸಿಕೊಂಡರು. ಅಗಸ್ತ್ಯ ಮುನೀಶ್ವರನು ಅದನ್ನು ಕೇಳಿ ಆ ರಾಕ್ಷಸರ ಸಮೀಪಕ್ಕೆ ಹೋದನು. ಇಲ್ವಲನು ಎಂದಿನಂತೆ ತನ್ನ ಮನೆಯಲ್ಲಿ ಶ್ರಾದ್ದವೆಂದು ಅಗಸ್ತ್ಯ ಮುನಿಗೆ ಬ್ರಾಹ್ಮಣಾರ್ಥಕ್ಕೆ ಹೇಳಿ ಆತನಿಗೆ ಭೋಜನವನ್ನು ಮಾಡಿಸಿ ಎಂದಿನ ರೀತಿಯಲ್ಲಿ ವಾತಾಪಿ ಹೊರಟು ಬಾ ಎಂದು ಕರೆದನು. ಅಗಸ್ತ್ಯ ಮುನೀಶ್ವರನು ಮುಗುಳು ನಗೆಯಿಂದ, ಎಲೈ ಇಲ್ವಲನೇ, ನೀನು ಇನ್ನು ವಾತಾಪಿಗೆ ಹೊರಬರುವ ಸಾಮರ್ಥ್ಯವೆಲ್ಲಿಂದ ಬರಬೇಕು? ವಾತಾಪಿಯು ನನ್ನ ಉದರದಲ್ಲಿಯೇ ಜೀರ್ಣನಾದನು ಎಂದು ನುಡಿದನು. ಆ ಮಾತನ್ನು ಕೇಳಿ ಇಲ್ವಲನು ಅಗಸ್ತ್ಯ ಮುನಿಯನ್ನು ಕೊಲ್ಲಬೇಕೆಂದು ಅಟ್ಟಿಕೊಂಡು ಬಂದನು. ಅಗಸ್ತ್ಯ ಮುನೀಶ್ವರನು ಕೋಪಾಟೋಪದಿಂದ ಅಗ್ನಿಜ್ವಾಲೆಗೆ ಸಮಾನವಾದ ತನ್ನ ದೃಷ್ಟಿಯಿಂದ ಇಲ್ವಲನನ್ನು ಭಸ್ಮ ಮಾಡಿದನು. ಅಂತಹ ಅಗಸ್ತ್ಯ ಮುನೀಶ್ವರನ ತಮ್ಮನ ಆಶ್ರಮವಿದು. ಪಿಪ್ಪಲ ವನಗಳಿಂದಲೂ ಕೆರೆಗಳಿಂದಲೂ ಮನೋಹರವಾದದ್ದು ಎಂದು ಹೇಳಿದನು. ಆ ಸಮಯದಲ್ಲಿ ಸೂರ್ಯನು ಅಸ್ತಾಚಲವನ್ನೈದಲು. ಶ್ರೀರಾಮನು ಸೀತಾ ಲಕ್ಷ್ಮಣ ಸಮೇತನಾಗಿ ಸಾಯಾಹ್ನಿಕವನ್ನು ತೀರಿಸಿಕೊಂಡು ಅಗಸ್ತ್ಯ ಭ್ರಾತೃವಿನ ಆಶ್ರಮಕ್ಕೆ ಹೋಗಿ ಆತನಿಗೆ ವಂದಿಸಿದನು. ಆ ಮುನೀಶ್ವರನು ಅರ್ಘ್ಯಪಾದ್ಯಾದಿ ಸತ್ಕಾರಗಳನ್ನು ಮಾಡಿ ಕಂದಮೂಲ ಫಲಾಹಾರಾದಿಗಳನ್ನು ಕೊಟ್ಟು ಒಂದು ಪರ್ಣಶಾಲೆಯನ್ನು ತೋರಿಸಿದನು. ಶ್ರೀರಾಮನು ಆ ರಾತ್ರಿಯನ್ನು ಅಲ್ಲಿ ಕಳೆದು ಮಾರನೆಯ ದಿನ ಪ್ರಾತಃ ಕಾಲದಲ್ಲೆದ್ದು ನಿತ್ಯ ಕರ್ಮಗಳನ್ನು ಮಾಡಿ ಆ ಋಷೀಶ್ವರನಿಗೆ ವಂದಿಸಿ, ಋಷಿಗಳೇ, ಒಂದು ರಾತ್ರಿಯನ್ನು ಇಲ್ಲಿ ಸುಖವಾಗಿ ಕಳೆದೆವು. ಈಗ ನಿಮ್ಮ ಅಣ್ಣನಾದ ಅಗಸ್ತ್ಯ ಮುನೀಶ್ವರನ ಆಶ್ರಮಕ್ಕೆ ಹೋಗಿ ಆತನ ದರ್ಶನ ಮಾಡುತ್ತೇವೆ ಎಂದು ಹೇಳಿ ಸೀತಾ ಲಕ್ಷ್ಮಣ ಸಮೇತನಾಗಿ ಸುತೀಕ್ಷ್ಣ ಮುನಿಯು ಹೇಳಿದ ದಾರಿಗೊಂಡು ಹೊರಟನು. ಮಾರ್ಗದಲ್ಲಿ ಅನೇಕ ಪರ್ಣ ಫಲಾದಿಗಳಿಂದ ಮನೋಹರವಾದ ಮರಗಳುಳ್ಳ ವನಗಳನ್ನು, ಫಲಪುಷ್ಪಗಳಿಂದ ಇಟ್ಟಣಿಸಿದ್ದ ವೃಕ್ಷಗಳಲ್ಲಿ ಸಂಚರಿಸುತ್ತಿದ್ದ ಕಪಿಗಳನ್ನು ನೋಡುತ್ತಾ, ಕಿವಿಗಿಂಪಾಗಿ ಸ್ವರಗೈಯುತ್ತಿದ್ದ ಕೋಗಿಲೆಗಳ ಧ್ವನಿಗಳನ್ನು ಕೇಳುತ್ತಾ, ತನ್ನ ಒಂದು ಕಡೆಯಲ್ಲಿ ಹಿಂದುಗಡೆಯಲ್ಲಿ ಬರುತ್ತಿದ್ದ ಲಕ್ಷ್ಮಣನನ್ನು ಕುರಿತು ಹೀಗೆ ಹೇಳಿದನು. ಲಕ್ಷ್ಮಣ, ಈ ಆಶ್ರಮದಲ್ಲಿ ಎಲ್ಲಿ ನೋಡಿದರೂ ಕೋಮಲವಾಗಿ ಪರಿಮಳಿಸುವ ತಳಿರುಗಳಿಂದ ಮನೋಹರವಾದ ವೃಕ್ಷಗಳಿವೆ. ಮೃಗಗಳು ಒಂದಕ್ಕೊಂದು ವೈರವನ್ನು ಬಿಟ್ಟು ಒಂದುಗೂಡಿ ಸಂಚರಿಸುತ್ತಿವೆ. ತನ್ನ ಸತ್ಕರ್ಮದಿಂದ ಲೋಕದಲ್ಲಿ ಪ್ರಸಿದ್ಧನಾದ ಅಗಸ್ತ್ಯ ಮುನೀಶ್ವರನ ಆಶ್ರಮವು ಕಾಣುತ್ತಿರುವುದು. ಈ ಆಶ್ರಮವನ್ನು ನೋಡಿದ ಮಾತ್ರದಿಂದಲೇ ಎಲ್ಲ ಬಳಲಿಕೆಯು ಪರಿಹಾರವಾಗುವುದು. ಎಲ್ಲಿ ನೋಡಿದರೂ ಮದದಿಂದ ಸೊಕ್ಕಿದ ಕಾಡಾನೆಗಳು ವಿಲಾಸಾರ್ಥವಾಗಿ ಸಂಚರಿಸುತ್ತಿವೆ. ಎಲ್ಲಿ ನೋಡಿದರೂ ನಾರುಬಟ್ಟೆಗಳಿಂದ ಅಲಂಕರಿಸಲ್ಪಟ್ಟ ವೃಕ್ಷಗಳು ತೋರುತ್ತಿವೆ. ಶಾಂತ ಗುಣ ಸಂಪತ್ತಿಯುಳ್ಳ ಮೃಗ ಸಮೂಹಗಳು ಕಾಣುತ್ತಿವೆ. ನಾನಾ ವಿಧವಾದ ಪಕ್ಷಿಗಳು ಮನೋಹರವಾಗಿ ಸ್ವರಗೈಯುತ್ತಿವೆ. ಇದು ಪುಣ್ಯಾತ್ಮರಾದ ಮನುಷ್ಯರಿಗೆ ಸೌಖ್ಯಕರವಾದ ಆಶ್ರಮವಾಗಿದೆ. ಈ ಆಶ್ರಮದಲ್ಲಿ ಅಗಸ್ತ್ಯ ಮುನೀಶ್ವರನು ಜಗದ್ಹಿತಾರ್ಥವಾಗಿ ತಪಸ್ಸು ಮಾಡುತ್ತಿರುವುದರಿಂದ ಋಷಿಗಳೆಲ್ಲ ನಿರ್ಭೀತರಾಗಿದ್ದಾರೆ. ಈ ಮುನೀಶ್ವರನ ಆಶ್ರಮವನ್ನು ರಾಕ್ಷಸರು ನೋಡುವರಲ್ಲದೆ ಇಲ್ಲಿರುವ ಪ್ರಾಣಿಗಳಿಗೆ ಬಾಧೆಯನ್ನು ಮಾಡಲಾರರು. ಪುಣ್ಯಾತ್ಮನಾದ ಅಗಸ್ತ್ಯ ಮುನೀಶ್ವರನು ಯಾವಾಗ ಈ ಆಶ್ರಮಕ್ಕೆ ಬಂದನು, ಅದು ಮೊದಲಾಗಿ ಈ ವನದಲ್ಲಿರುವ ರಾಕ್ಷಸರು ಮನುಷ್ಯರ ಮೇಲಣ ವೈರವನ್ನು ಬಿಟ್ಟು ಶಾಂತ ಗುಣವುಳ್ಳವರಾಗಿದ್ದಾರೆ. ಈ ಮುನಿಯಿಂದ ತೆಂಕಣ ದಿಕ್ಕು ಪವಿತ್ರವಾಗಿ ಸಮಸ್ತ ಪ್ರಾಣಿಗಳಿಗೂ ಹರ್ಷದಾಯಕವಾಗಿದೆ. ವಿಂಧ್ಯ ಪರ್ವತನು ಅಗಸ್ತ್ಯ ಮುನೀಶ್ವರನ ಆಜ್ಞೆಯನ್ನು ಮೀರಲಂಜಿಕೊಂಡು ಬೆಳೆಯದೆ ಹಾಗೆಯೇ ನಿಂತು ಬಿಟ್ಟಿದ್ದಾನೆ. ಅಗಸ್ತ್ಯ ಮುನೀಶ್ವರನು ಸಮಸ್ತ ಲೋಕಗಳಲ್ಲಿಯೂ ಪೂಜ್ಯನಾದವನು. ತನ್ನ ದರ್ಶನಕ್ಕೆ ಬಂದಿರುವ ನಮಗೆ ಅನೇಕ ಶ್ರೇಯಸ್ಸನ್ನು ಮಾಡುವನು. ನಾವು ಈ ಮುನಿಯ ಸೇವೆಯನ್ನು ಮಾಡಿಕೊಂಡು ಈ ಆಶ್ರಮದಲ್ಲಿಯೇ ಮಿಕ್ಕಿರುವ ಕಾಲವನ್ನು ಕಳೆಯೋಣ. ಈ ಆಶ್ರಮದಲ್ಲಿ ದೇವತೆಗಳು, ಗಂಧರ್ವರು, ಸಿದ್ಧರು ಮೊದಲಾದವರು ಆಹಾರ ನಿಯಮವನ್ನು ಮಾಡಿಕೊಂಡು ಅಗಸ್ತ್ಯ ಮುನೀಶ್ವರನ ಸೇವೆಯನ್ನು ಮಾಡಿಕೊಂಡಿದ್ದಾರೆ. ಈ ಆಶ್ರಮದಲ್ಲಿ ಹುಸಿಗರು, ಕ್ರೂರಕರ್ಮಿಗಳು, ಅಶುಚಿಯಾದವರು ಮೊದಲಾದವರು ಜೀವವಿಡಿದಿರಲಾರರು. ಅನೃತವಾದಿ, ಕಾಮುಕ ಮೊದಲಾದವರು ಇಲ್ಲಿ ಇರಸಲ್ಲದು. ಈ ಮುನೀಶ್ವರನು ಮಹಾ ಸತ್ಯಸಂಧನು. ಇಲ್ಲಿರುವವರೆಲ್ಲರೂ ಧರ್ಮ ಮಾರ್ಗದಲ್ಲಿಯೇ ನಡೆಯುವರು. ಈ ಆಶ್ರಮದಲ್ಲಿ ಮಹಾತ್ಮರಾದ ಋಷಿಗಳು ಮನುಷ್ಯ ದೇಹವನ್ನು ತೊರೆದು ತಪಸ್ಸಿದ್ಧಿಯಿಂದ ಸೂರ್ಯಕಾಂತಿಗೆ ಸಮವಾದ ದಿವ್ಯ ದೇಹವನ್ನು ಹೊಂದಿ ಸ್ವರ್ಗವನ್ನೈದುವರು. ಇಲ್ಲಿ ತಪಸ್ಸು ಮಾಡುವ ಪುಣ್ಯಾತ್ಮರಿಗೆ ದೇವತೆಗಳು ಪ್ರಸನ್ನರಾಗಿ ದೇವತ್ವ, ಯಕ್ಷರಾಜ್ಯಾಧಿಪತ್ಯ, ಬ್ರಹ್ಮಲೋಕ ಮೊದಲಾದ ಇಷ್ಟಾರ್ಥಗಳನ್ನು ಕೊಡುವರು. ಎಲೈ ಲಕ್ಷ್ಮಣ, ನಾವು ಅಗಸ್ತ್ಯ ಮುನೀಶ್ವರನ ಆಶ್ರಮಕ್ಕೆ ಬಂದೆವು. ನಮ್ಮ ಸಂಗಡ ಈ ಋಷಿಗಳು ಬಂದಿದ್ದಾರೆ. ನಾವು ಬಂದ ವೃತ್ತಾಂತವನ್ನು ನೀನು ಮುಂದೆ ಹೋಗಿ ಅಗಸ್ತ್ಯ ಮಹರ್ಷಿಗೆ ಅರಿಕೆ ಮಾಡು ಎಂದು ನುಡಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.